ಚಾಮುಂಡಿ ಬೆಟ್ಟ ಅಂತೀವಲ್ಲ, ಮುಂಚೆ ಅದು ಮಹಾಬಲೇಶ್ವರ ಬೆಟ್ಟ ಅಂತ ಕರೆಯೋರು, ಮಾರ್ಬಲ ಬೆಟ್ಟ.
ಮಾರ್ಬಲ್.
ಮಹಾಬಲೇಶ್ವರ ಅದಕ್ಕೆ ದೇವತೆ, ಹಳೆ ದೇವರು. ಬೆಟ್ಟ ಕರೀತಿದೆ ಮಾರ್ಬಲ ಬೆಟ್ಟ. ಇರಲಿ, ಅದಾಮೇಲೆ ಹೇಳ. ಅಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರು ಏಳು ಅಂತಸ್ತಿನ ಗೋಪುರವನ್ನು ಕಟ್ಟಿಸ್ತಾರೆ. ಮುಂಚೆ ಅಲ್ಲಿಗೆ ಬಂದಾಗ ಏನು ಅಂದರೆ, ಈ ಜೈನರ ಯಕ್ಷಿ ಅಂತ ಹೇಳಿದ್ನಲ್ಲ,
ಹ್ಞೂ
ತಲಕಾಡು ಜೈನರ ಪ್ರಧಾನ ಕ್ಷೇತ್ರದ ರಾಜಧಾನಿ. ಗಂಗಾ ಅರಸರು ಅದನ್ನು ಆಳ್ತಾ ಇದ್ರು.
ಹ್ಞೂ
ಸುಮಾರು ಮುನ್ನೂರೈವತ್ತು ವರ್ಷದಿಂದ, ಮುನ್ನೂರೈವತ್ತನೇ ಇಸ್ವಿಯಿಂದ ಸಾವಿರದ ಒಂಬೈನೂರ ಚಿಲ್ಲರೆವರೆಗೂ ಗಂಗರಾಳ್ತಾರೆ. ಆಮೇಲೆ ರಾಷ್ಟ್ರಕೂಟರು, ಚೋಳರು, ಹೊಯ್ಸಳರು. ಸುಮಾರು ಸಾವಿರದ ಇನ್ನೂರವರೆಗೂ ಇವರು ಗಂಗಾ ಅರಸರ ರಾಜಧಾನಿ ತಲಕಾಡು.
ತಲಕಾಡು.
ಅವ್ರು ಇಷ್ಟೂ ಜನ ಜೈನರೇ. ರಾಜನೇ ಜೈನ ಆದಮೇಲೆ ಜೈನ ಧರ್ಮದ ಪ್ರಚಾರ ಆಗುತ್ತೆ. ಈಗ ನಾವು ಮೈಸೂರಿಂದ ಚಾಮುಂಡಿ ಬೆಟ್ಟ ಇದೆಯಲ್ಲ, ಚಾಮುಂಡಿ ಬೆಟ್ಟದಿಂದ ಇಪ್ಪತ್ತು ಮೈಲಿ ಅಳತೆ ಸು ಅಗಲ ಸುತ್ತಳತೆ ಇಟ್ಕೊಳ್ಳಿ, ಚಾಮುಂಡಿನ ಕೇಂದ್ರವಾಗಿ ಇಟ್ಕೊಂಡು ನೀವು ಸು ಇಪ್ಪತ್ತು ಮೈಲಿ ಸುತ್ತಾಡಿದ್ರೆ ಹತ್ತು ಹಳ್ಳಿಗಳಲ್ಲಿ ಸುಮಾರಾಗಿ ಎಂಟು ಹಳ್ಳಿಗಳಲ್ಲಿ ಜೈನ ದೇವಸ್ಥಾನಗಳು ಸಿಗ್ತವೆ. ಅದು ಜೈನ ಧರ್ಮದ ಪ್ರಚಾರ ಆಗಿತ್ತು. ಜೈನರು ಅಂದ ತಕ್ಷಣ ನಮಗೆ ಯಕ್ಷಿ ಚಾಮುಂಡಿ ಮುಖ್ಯ ಆಗ್ತಾಳೆ, ತೀರ್ಥಂಕರಂಗಿಂತನೂ ಇವಳು ಮುಖ್ಯ. ಬೆಟ್ಟದ ಮೇಲೆ ಹೋಗಬೇಕಾದ್ರೆ ಆಸಕ್ತಿ ಇರೋರು, ಶ್ರದ್ಧೆ ಇರೋರು ಮಾತ್ರ ಹೋಗ್ತಾರೆ ಬೆಟ್ಟಕ್ಕೆ. ಬೆಟ್ಟ ಮೆಟ್ಲಿಲ್ಲ, ಆಗ ಬಂಡೆ ಎತ್ಕೊಂಡು ಹೋಗಬೇಕು. ಅಲ್ಲಿ ನನ್ನ ಅನಿಸಿಕೆಯಲ್ಲಿ ಜೈನರ ಅಸ್ಥಿಗಳು ಬೆಟ್ಟದ ಮೇಲೆ ಒಂದು ವಿಗ್ರಹವನ್ನು, ಚಾಮುಂಡಿ ವಿಗ್ರಹವನ್ನು ಇಡ್ತಾರೆ. ಚಾಮುಂಡಿ ಬೆಟ್ಟದ ಮೇಲಿದ್ದವ್ರು ಯಾರು? ಅರ್ಧ ಕಾಡು ಜನ ಇದ್ದಂಗೆ, ಪುರಾತನ ಕಾಲದ ಬೆಟ್ಟದ ನಿವಾಸಿಗಳು. ಅಲ್ಲಿ ಆರಾಧ್ಯ ದೈವ ಯಾವುದು? ಈಶ್ವರ, ಚಾಮುಂಡಿ ಅಲ್ಲ. ಇವತ್ತು ಚಾಮುಂಡಿ ಪ್ರಖ್ಯಾತವಾದ ದೇವತೆಯಲ್ಲಿ ಅದರ ಹಿಂಭಾಗದಲ್ಲಿ ಸ್ವಲ್ಪ ದೂರದಲ್ಲಿ ಇದಿದೆ ಮಹಾಬಲ ಬೆಟ್ಟ ದೇವಸ್ಥಾನ. ಅಲ್ಲಿ ಹೋಗೋರೇ ಇಲ್ಲ. ಅದೊಂದು ಗೈಡ್ ಹಾಕಿದಾಗೆ ಒಂದು ಬೋರ್ಡಾದರೂ ಹಾಕ್ರಿ ಅಂತ ನಾನು ಕೇಳಿದ್ದೀನಿ, ಅದನ್ನು ಪಂಚಾಯತಿಯವ್ರು ಹಾಕಿಲ್ಲ. ಅದರ ಪಕ್ಕ ನಾರಾಯಣ ಸ್ವಾಮಿ ದೇವಸ್ಥಾನ ಮಹಾರಾಜರು ಕಟ್ಟಿಸ್ತಾರೆ ಬೊಮ್ಮಡಿಯವರು, ಒಬ್ಬರೂ ಹೋಗಲ್ಲ ಅದಕ್ಕೆ. ಕಡೆ ಪಕ್ಷ ಮಹಾಬಲ ದೇವಸ್ಥಾನಕ್ಕೆ ಒಂದು ಹತ್ತು ಜನ ಹೋಗ್ಬೋದು, ಇರಲಿ. ಮಹಾಬಲ ಬೆಟ್ಟ ಅಲ್ಲಿ ಜೈನರ ಯಕ್ಷಿಯ ಸ್ಥಾಪನೆ ಆಯಿತು. ನೋಡ್ಕೊಳ್ಳೋರು ಯಾರು? ಯತಿಗಳು ಹೋದವರು ಅವರೇನು ಅಲ್ಲಿ ಪರ್ಮನೆಂಟಾಗಿ ಇರೋಕ್ಕಾಗಲ್ಲ, ಗುಡಿ ಕಟ್ಕೊಂಡಿರ್ತಾರ, ಒಂದು ಚಪ್ಪರ ಹಾಕಿರ್ಬೋದು ಅವ್ರಿಗೆ, ಹಾಕ್ಕೊಟ್ಟು ಅವರು ನೋಡ್ಕೊಂಡ್ರಪ್ಪ ಅಂಥೇಳಿ ಬಂದಿದ್ದಾರೆ. ಅಲ್ಲಿದ್ದ ಕಾಡು ಜನಗಳಿಗೆ ಊರು ಮಾರಮ್ಮನೇ ದೇವತೆ. ಮಾರಮ್ಮಂಗೆ ಏನಿರುತ್ತೆ, ಮೇಲೊಂದು ಹಾಸು ಕಲ್ಲು, ಎರಡು ಪಕ್ಕ ಕಂಬ, ಹಿಂದೆ ಬಂತು ಒಂದು ಚಪ್ಪಡಿ ಅಷ್ಟೇ. ಇವಳಿಗೂ ಅದೇ ಥರ ಆಗಿರಬಹುದು. ಅವರು ಹೊರಟೋದ್ರಲ್ಲ. ಅಲ್ಲಿ ಇವರು ದೇವತೆ ಅಂತೇಳಿ ಪೂಜೆ ಮಾಡಿ ಅವ್ರು ಹೋದ್ಮೇಲೆ ಬೆಟ್ಟದ ಮೇಲಿದ್ದಂಥ ಜನ ಅರ್ಧ ಅಸಂಸ್ಕೃತರು ಅಂತ ಅಂದ್ಕೊಳ್ಳೋಣ. ಆ ವಿಗ್ರಹನ ಏನು ಮಾಡಬೇಕು ಅವರು? ಇವ್ರ ವಶಕ್ಕೆ ಒಪ್ಸೋದ್ರು ಅಂತ ಅಂದ್ಕೊಳ್ಳೋಣ. ದೇವ್ರ ವಿಗ್ರಹದಾಗ ಯಾರೂ ಹೊಡೆದಾಕಕ್ಕೆ ಹೋಗಲ್ಲ. ಊರು ಮಾರಮ್ಮಗೆ ಪೂಜೆ ಮಾಡಿದಾಗ ಇವಳಿಗೂ ಒಂದು ಹಾಕಿರ್ಬೋದು, ಒಂದು ಹೂವು ಹಾಕಿರ್ತಾರೆ ಅವರು. ಊರು ಮಾರಮ್ಮ ಗುಂಡ್ಕಲ್ಲು, ಇವಳು ಸುಂದರವಾದ ಹೆಣ್ಣು ವಿಗ್ರಹ, ಆಕರ್ಷಣೆ ಜಾಸ್ತಿ ಇರುತ್ತೆ. ಇದಕ್ಕೊಂದು ಕಟ್ಟೋದು ಅಲ್ಲೇ ಇದೆಯಲ್ಲ ಚಾಮುಂಡಿ ಬೆಟ್ಟದ ಬಲಭಾಗದಲ್ಲಿ ಏನು ಪಡ್ಸಾಲೆ ಇದೆ, ಅದ್ರ ಪಕ್ಕದಲ್ಲಿ ಐದಡಿ ದೂರದಲ್ಲಿದೆ. ಪಡ್ಸಾಲೆಯಿಂದ ದೇವಸ್ಥಾನ ಗರ್ಭಗುಡಿ ಒಳಗೆ ತೆಗಿಬೋದು ನಾವು. ಅದು ಗುಂಡ್ಕಲ್ಲು ಚಾಮುಂಡಿದು, ಇವಳು ದೇವತೆ, ಇದು ಸುಂದರವಾದ ವಿಗ್ರಹ. ಇದಕ್ಕೆ ಒಂದು ಇದು ಕಟ್ಟಿದ್ರು, ಗರ್ಭಗುಡಿ ಥರ ಒಂದು ಕಲ್ಲು ಕಲ್ಲು ಹಾಕಿ ಕಟ್ಟಿ ಪೂಜೆ ಮಾಡಿದ. ಅದಕ್ಕೂ ಬಿಲ್ಪತ್ರೆ ಹಾಕ್ತಾರೆ, ಇದಕ್ಕೂ ಬಿಲ್ಪತ್ರೆ ಹಾಕ್ತಾರೆ. ಬಗೀತು. ಇವಳ ಆಹಾರ ಏನಾಗ ಊರು ಮಾರಮ್ಮಂಗೆ ಏನು ಕೊಡ್ತಾರೆ ಚರ್ಪು, ಅದೇ ಇವಳಿಗೂ ಕೊಡ್ತಾರೆ. ಅಲ್ಲಿದ್ದಂಥ ಅರೆ ಕಾಡು ಜನ ಆಯಿತು. ಇದಕ್ಕೊಂದು ಇದು ಬಂತು, ಒಂದು ಚಪ್ರದ ಥರ. ಈ ಗರ್ಭಗುಡಿ ಗರ್ಭಗುಡಿ ಎಲ್ಲ ಒಂದು ಚಪ್ರ ಪರ್ಮನೆಂಟಾಗಿ. ಕ್ರಮೇಣ ಯದುವಂಶ ಬಂದ ಮೇಲೆ ದೊಡ್ಡ ದೇವರಾಜ ಮೆಟ್ಲು ಕಟ್ಟಾದ ಮೇಲೆ, ಸಾವಿರ ಮೆಟ್ಲು ಕಟ್ಟಾದ ಮೇಲೆ ಹೋದವರು ಬರೋರು ಜಾಸ್ತಿ ಆದರೆ ಯದುವಂಶಕ್ಕೆ ಅವಳು ದೊಡ್ಡ ದೇವತೆ ಆದಳು. ಇದು ಯಾವುದೇ ವಂಶ ತಗೊಂಡ್ರು ಗಂಡು ದೇವರುಗಳು ಕಮ್ಮಿ ರಾಜವಂಶದಲ್ಲಿ, ಹೆಣ್ಣು ದೇವತೆ. ಯಾಕೆಂದರೆ ಶೌರ್ಯದ ಸಂಕೇತ ಅವಳು. ರಾಜ ಅಂದರೆ ಶೌರ್ಯ, ಅವ್ರು ಯುದ್ಧ ಮಾಡಲೇಬೇಕು. ಇವಳಿಗೆ ಬಂದು ಗರ್ಭಗುಡಿ ಥರ ಕಟ್ಟಿದ್ರು. ಗರ್ಭಗುಡಿ ಕಟ್ಟಿದಾಗ ಏನಾಗುತ್ತೆ, ಈಗಲೂ ಮೈಸೂರು ಊರು ಮಾರಮ್ಮ ನೋಡಿ, ಒಳಗಡೆ ಹೋಗಿ ಕೋಳಿ ಬಲಿ ಕೊಡ್ತಿದ್ರು. ಗರ್ಭಗುಡಿ ಕಟ್ಟಿ ಫಸಲು ಅಂತ ಕಟ್ಟಿದ ಮೇಲೆ ಒಳಗಡೆ ಬಲಿ ಕೊಡಲ್ಲ, ಪೂಜೆ ಮಾಡ್ಬೋದು ಹೊಸ ಈ ಕಡೆ ಬಲಿ ಕಟ್ತಾರೆ, ಕೊಟ್ಟು ಆಮೇಲೆ ರಕ್ತ ಸುರಿಯ. ಗರ್ಭಗುಡಿ ಕಟ್ಟಿದಾಗ ಹೊರಗಡೆ ಇವಳಿಗೂ ಜನ ಬಲಿ ಕೊಡೋದು ಜಾಸ್ತಿ ಆಯಿತು.
ಅವ್ರು ಪಕ್ಕ ಮಾಂಸಾಹಾರಿ ಅವಾಗ, ಆ ಜನನೇ ಅಂತವರು. ಆಯಿತು, ಬೋಳ್ ಬೋಳಾಗಿತ್ತು. ರಾಜ ಒಡೆಯರ್ ಕಾಲದಲ್ಲಿ ಅದಕ್ಕೇನೊಂದು ಆಕಾರ ಕೊಡಬೇಕು ಅಂದರು. ಇವತ್ತು ನಾವು ಅಂಗಳ ಅಂತ ಏನು ಕರಿತೀವಿ, ಒಳಗಡೆ ನವರಂಗದ ಈ ಕಡೆ ಜನ ಕ್ಯೂ ನಿಂತ್ಕೋತಾರೆ. ಅಲ್ಲಿವರೆಗೆ ಮಾಡಿಬಿಟ್ಟು ಅವರೇನೂ ಮಾಡಲಿಲ್ಲ, ಬೋಳ್ ಬೋಳಾಗೆ ಇತ್ತದು. ಮುಮ್ಮಡಿ ಕೃಷ್ಣರಾಜ ಒಡೆಯರು ಬಂದ ನಂತರ ಟಿಪ್ಪು ಸತ್ ಮೇಲೆ ಮುಮ್ಮಡಿಯವರು ಪಟ್ಟ ಕಟ್ತಾರೆ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತೈದು ವರ್ಷದ ಹುಡುಗ. ಪೂರ್ಣಯ್ಯನವರು ದಿವಾನ, ಅವರೇ ರಾಜ್ಯ ನಡೆಸ್ತಿದ್ದೆಲ್ಲ. ರಾಜಮಾತೆ ಹೆಸರಿಗಿದ್ಲು ಅಷ್ಟೇ. ಪೂರ್ಣ ಇಲ್ಲಿ ಪೂಜೆ ಮಾಡ್ತಿದ್ದೆ ಅವರು ಬೆಟ್ಟದಲ್ಲಿ ಲಿಂಗಾಯತರು. ಪ್ರಖ್ಯಾತವಾದ ದೇವರು ಮಹಾಬಲ. ಊರು ಮಾರಮ್ಮನ ನೋಡೋರು ಲಿಂಗಾಯತರೆಲ್ಲ ಮಾಮೂಲಿ ಜನ. ಆ ಎರಡು ಜನಾಂಗನೇ ಅಲ್ಲಿ ನೋಡ್ತಾ ಇದ್ದದ್ದು. ಇದಕ್ಕೊಂದು ಅಂಗಳ ಬಂದಾಗ ಮಹಾಬಲನ ಪೂಜೆ ಮಾಡೋ ಲಿಂಗವಂತರು. ಇದಕ್ಕೂ ಯಾಕಂದ್ರೆ ಗರ್ಭಗುಡಿ ಶೇಪ್ ಬಂತಲ್ಲ, ಊರು ಮಾರಮ್ಮಗೂ ಇವ್ರಿಗೂ ವ್ಯತ್ಯಾಸ ಬಂತು. ಲಿಂಗಾಯತರು ಬಂದು ಪೂಜೆ ಮಾಡೋಕ್ಕೆ ಶುರು ಆದ ಒಳಗೆ ಪೂರ್ಣಯ್ಯನವ್ರ ದಿವಾನ ಆದಾಗ ಮುಮ್ಮಡಿಯವ್ರ ಕಾಲದಲ್ಲಿ ಅವ್ರ ಪಕ್ಕಾ ಬ್ರಾಹ್ಮಣರು. ಇವಳು ಶಕ್ತಿ ದೇವತೆ, ಇವಳು ಇವಳಿಗೆ ಲಿಂಗಾಯತರ ಪೂಜೆ ಮಾಡೋದು ಹೇಗೆ ಸಾಧ್ಯ? ಆಗ ಅವರು ಮದ್ರಾಸಿಂದ ದೀಕ್ಷಿತರನ್ನ ಕರೆಸ್ತಾರೆ, ಬ್ರಾಹ್ಮಣರು ಪೂಜಾರಿಗಳನ್ನ. ಈಗಲೂ ದೀಕ್ಷಿತರ ವಂಶದವರೇ ಅಲ್ಲಿ ಪೂಜೆ ಮಾಡೋದು. ಅವ್ರಿಗೆ ಕೊಕ್ಕು ಲಿಂಗಾಯತರಿಗೆ. ಆದರೆ ಆಚೆ ಓಡಿಸ್ಲಿಲ್ಲ ಅವ್ರನ್ನ. ಸ್ನೇಹ ಸೌಹಾರ್ದತೆ ಇರಲಿ ಅನ್ನೋ ಕಾರಣಕ್ಕೆ ಬೆಟ್ಟದಲ್ಲೇ ಇಟ್ಕೊಂಡ್ರು. ಪ್ರಧಾನ ಅರ್ಚಕ ದೀಕ್ಷಿತ ಗರ್ಭಗುಡಿ ಇರೋ ಏಳು ಪೂಜೆ ಮಾಡ್ತಾನೆ. ನಾವು ಪೂಜೆಗಳು ಮಾಡುವಾಗ ಮಂತ್ರಗಳು ಹೇಳಬೇಕಲ್ಲ, ಈ ಲಿಂಗಾಯತರಿಗೆಲ್ಲನೂ ಮಂತ್ರಗಳು ಹೇಳೋ ಕೆಲಸ ಕೊಡ್ತಾರೆ. ಓಡಿಸ್ಲಿಲ್ಲ ಆಚೆಗೆ. ಈಗ ಸ್ನೇಹದಿಂದ ಎಲ್ಲ ಇದ್ದಾರೆ. ಒಂದೊಂದ್ಸಲ ಇವರು ಒಳಗೋ ಪೂಜೆ ಮಾಡ್ತಾರೆ ಅದು ಬೇರೆ. ಸ್ನೇಹದಿಂದ ಲಿಂಗಾಯತರು ಬ್ರಾಹ್ಮಣರು ಇದ್ದಾರೆ. ದೀಕ್ಷಿತ ಬ್ರಾಹ್ಮಣರು ಮುಮ್ಮಡಿ ಕಾಲದಿಂದ ಶುರು ಆದರು. ಈಗ ಪೂಜೆ ಮಾಡ್ತಿರೋರು ಅವರೇನೆ. ಇವಳು ಮಹಾಬಲನ ವಶಕ್ಕೆ ಬಂದಾಗ ಸಸ್ಯಾಹಾರಿ ಆಗ್ತಾರೆ. ಅರ್ಚಕರುಗಳು ಶೈವರು ಲಿಂಗಾಯತರು ಇದ್ದಾರೆ ಅಂದ್ಕೊಳ್ಳ, ಶಿವನ ಪೂಜೆ ಮಾಡೋರು ಮಾಂಸ ತಿನ್ನಲ್ಲ. ಅದೇ ಶೈವ ಭಕ್ತರಲ್ಲಿ ಪೂಜೆ ಮಾಡಿದ್ರು. ಅದಕ್ಕಿಂತ ಮುಂಚೆ ಇವಳು ಪಕ್ಕ ಮಾಂಸಾಹಾರಿ. ಊರು ಮಾರಮ್ಮನ ಇನ್ನೊಂದು ಪ್ರತಿರೂಪ ಅಷ್ಟೇ. ಆ ರೀತಿಯಲ್ಲಿ ಮುಮ್ಮಡಿಯವರು ಏಳು ಅಂತಸ್ತೊಂದು ಗೋಪುರ ಕಟ್ತಾರೆ.
ಫಸ್ಟ್ ಟೈಮಲ್ಲಿ ಅವರು ಇಪ್ಪತ್ತೊಂಬತ್ತು ಪಂಕ್ತಿದು ಗೋಡೆ ಮೇಲೆ ಬರೆದಿದ್ದಾರೆ, ಚಾಮುಂಡೇಶ್ವರಿ ಬೆಟ್ಟ ಅಂತ ಫಸ್ಟ್ ಹೆಸರು ಕೊಡ್ತಾರೆ. ಅದುವರೆಗೂ ಅದಿದ್ದದ್ದು ಮಾರ್ಬಲ, ಮಹಾಬಲ ಬೆಟ್ಟ, ಬರ್ಬಲ ಕ್ಷೇತ್ರ ಫಸ್ಟ್ ಆಗಂತಾರೆ ಚಾಮುಂಡೇಶ್ವರಿ ಬೆಟ್ಟ. ಚಾಮುಂಡಿನ ಚಾಮುಂಡೇಶ್ವರಿ ದೇವಿ ಅಮ್ಮ ಅಂತಾರೆ. ಅಧಿಕೃತವಾಗಿ ಮೈಸೂರಿನ ಮಹಾರಾಜ ಸೀಲ್ ಹೊಡೆದ ಚಾಮುಂಡೇಶ್ವರಿ ಬೆಟ್ಟ ಮತ್ತು ಚಾಮುಂಡೇಶ್ವರಿ ಅಲ್ಲಿ ದೇವತೆ ಅಂತ. ಆವಾಗ ಇದು ಚಾಮುಂಡಿ ಅಲ್ಲಿಯ ದೇವತೆ ಅದು.